Bro.
ಕಲ್ಟೆಕ್.
ಕೈಗೆತ್ಕೋಬೇಕು ಅನ್ಕೊಂಡಾಗ್ಲೇ ಒಬ್ಬೊಬ್ಬನ್ಗೆ ಹಳ್ಳ ತೋಡ್ ಗೋರಿ ಕಟ್ಸಿಟ್ಟಿದೀನಿ, ಹೆಸರು ಬರ್ಸಿದೀನಿ, ಪೇಂಟ್ ಹಾಕ್ಸ್ಬಿಡು ಚಕ್ರ.
Hello, good morning Karnadu. ಏನಪ್ಪ ಈ ಹೊಸ ಹುಡುಗ ಬಂದ ಅಂದ್ಕೊಬಿಟ್ಟಿದ್ದೀರಾ? ನಾವೇ ಫ್ರೆಂಡು, ಆರ್ ಸಿ ಬೈ ಅವ್ರ ಫ್ರೆಂಡು. ಸುಮ್ಮನೆ ಹಂಗೆ ಬಂದಿದ್ದು. ನಾವೀಗ ದಾಂಡೇಲಿ ಯಾವ್ದಿತ್ತು ರೆಸಾರ್ಟ್ ಹೆಸರು?
ದಾಂಡೇಲಿ ರಾಜನ್ಸ್
ರಾಜನ್ಸ್ ಅಂತ ರೆಸಾರ್ಟಿಗೆ ಬಂದಿದ್ದೀವಿ. ರೆಸಾರ್ಟ್ ಬಂದು thousand seven hundred per head. ಚೆನ್ನಾಗಿದೆ.
ಆಂಬಿಯನ್ಸ್ ಸಖತ್ತಾಗ. ಈಗ ತಿಂಡಿ
ಬನ್ನಿ, ಫಸ್ಟು ತಿಂಡಿಗಿಂತ ಫಸ್ಟು ರೆಸಾರ್ಟ್ ವ್ಯೂ ತೋರಿಸ್ತೀನಿ ನಿಮಗೆ. ಇದು ಬಂದ್ಬಿಟ್ಟು ಎರಡು ಸಿಸ್ಟಮಲ್ಲಿದೆ. ಎರಡು ಸಿಸ್ಟಮಲ್ಲಿದೆ. ಒಂದು ಬಂದ್ಬಿಟ್ಟು ನೋಡಿದ್ದು ಇದು ಟೆಂಟೇಜ್ ಸಿಸ್ಟಮು. ಇದರಲ್ಲಿ ಇದು ವಿತೌಟ್ ಎ ಸಿ, ಮತ್ತು ಅದು ಬಂದುಬಿಟ್ಟು ವಿತ್ ಎ ಸಿ. ಅದು ಸ್ವಲ್ಪ ಕಮ್ಮಿ ಕಾಸ್ಟ್ ಆಗುತ್ತೆ ನಿಮಗೆ. ಅಥವಾ ಸ್ವಲ್ಪ ಸ್ಟ್ಯಾಂಡರ್ಡ್ ಬೇಕು ಅಂದರೆ ನೀವು ಏನಾದರೂ ಜಾಸ್ತಿ ಇದು ಮಾಡ್ಕೊಂಡು ನಿಮ್ಮ ಹತ್ರ ಏನಾದರೂ ದುಡ್ಡಿದೆ ಸ್ಟ್ಯಾಂಡರ್ಡ್ ಬೇಕು ಅಂದರೆ ಸ್ಟ್ಯಾಂಡರ್ಡೇ ನೋಡ್ತೀನಿ ಅಂದರೆ ಇದು ನಿಮಗೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಬರುತ್ತೆ. ಇದು ವಿತ್ ಎ ಸಿ. ಇಂಟೀರಿಯರ್ ತೋರ್ಸೋಕ್ಕಾಗಲ್ಲ, ಎಲ್ಲ ಲಾಕ್ ಮಾಡಿದ್ದಾರೆ. ಮಾತ್ರ ಸೂಪರಾಗಿದೆ. ಇವೆಲ್ಲ ಚೆನ್ನಾಗಿದೆ. ಒಳ್ಳೆ luxury rooms, A C with A C same. ಫ್ಯಾಮಿಲಿಯವರಿಗೆ with A C luxury room super ಇದೆ. ನಿಮಗೆ ಲಕ್ಸುರಿ ರೂಮ್ಸ್ ಏನು ಬೇಡ, ಸಾಕು ನನಗೆ ಸಿಂಪಲ್ಲಾಗಿ ನಾನು ಟೆಂಟೇಜ್ ಹೋಗ್ತೀನಿ ಅಂದರೆ ಕಮಾಂಡೋ ಹಟ್ ಕೂಡ ಸಿಗುತ್ತೆ. ಮತ್ತು ನಿಮಗೆ ಸ್ವಿಮ್ಮಿಂಗ್ ಪೂಲ್ ಸಿಗುತ್ತೆ, ಚೆನ್ನಾಗಿದೆ. ಒಂದು ಸಿಕ್ಸ್ ಫೀಟ್ ಡೀಪ್ ಇದೆ, ಮಕ್ಕಳಿಗೂ ಇದೆ. ಸ್ವಿಮ್ಮಿಂಗ್ ಪೂಲ್ ಗೇಮ್ ಆಡ್ಬೋದು. ಬನ್ನಿ ಇವಾಗ ನಮ್ಮ ಡೈನಿಂಗ್ ಏರಿಯಾ ತೋರಿಸ್ತೀನಿ. ಡೈನಿಂಗ್ ಏರಿಯಾ ಬಂದು ತುಂಬ ಬ್ಯೂಟಿಫುಲ್ ಆಗಿದೆ. ಎಂಟ್ರೆನ್ಸ್ ಇದೆ, ಈ ಥರ ಇದೆ ನೋಡಿ. Dining chair, dining table.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ?
ಇವರು ಬಂದ್ಬಿಟ್ಟು ನಮ್ಮ ಫ್ರೆಂಡ್ಸು, ಇಂಟ್ರೊಡ್ಯೂಸ್ ಮಾಡ್ತೀನಿ.
ಬರ್ರ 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 ಬರ್ರ.
ಇವ್ರ ಹೆಸರು ರೂಪೇಶ್ ಅಂತ, ಪುನೀತ್ ವಯ್ಯಾರ್, ಸುನೀಲ್ ವಯನ್, ಶಿವಪ್ರಸಾದ್, ಇನ್ನೊಬ್ರು ಇದ್ದಾರೆ Naveen bro. Naveen bro owner of the YouTube channel R C Boy. ನಂದಲ್ಲ owner, owner ಅವರು. ಬನ್ನಿ ತಿಂಡಿಯನ್ನೇ ತೋರಿಸ್ತೀನಿ ಬನ್ನಿ ಬ್ರೋ. ಇಡ್ಲಿ, ಇಡ್ಲಿಗೆ chutney, sambar and lemon rice. ಇವರು ನಮ್ಮ ರೆಸಾರ್ಟ್ ಹುಡುಗರು. ಹಾಯ್ ಹೇಳಪ್ಪ, ಒಂದು ಹಾಯ್ ಹೇಳು. ಹಾಯ್
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಒಂದಂಗೆ ಆಮೇಲೆ ಈ ಯಾರು ಇಂಥ ಇರ್ತಾರೆ, ನಮ್ಮೊಬ್ರು ಪುನೀತ್ ಅಂತಿದ್ದಾರೆ ನೋಡಿ, ಇಲ್ಲಿ ಬ್ರೆಡ್ ಬಟರ್ ತಿಂತಿದ್ದಾರೆ. ಇವ್ರು ಏನಂದ್ರೆ ಇವರೆಲ್ಲ ಮನೇಲಿ ಅನ್ನ ತಿನ್ನಲ್ಲ, ಇವ್ರೇನಂದ್ರೆ ಬ್ರೆಡ್ ಬಟರ್ ಮಾತ್ರ ತಿನ್ನೋದು. ಇವರೆಲ್ಲ ಬ್ರಿಟಿಷ್ ಕಾಲದ ಬ್ರಿಟಿಷ್ ಕಾಲದ ಹುಟ್ಟಿದ್ದಾರೆ ಇವರೆಲ್ಲ.
ಬ್ರಷ್ ಮಾಡಿ ಬೆಳೆದಿರೋದು,
ಅಂಥವರಿಗೆ bread butter and jam. Guys ಎಲ್ಲ ತೋರಿಸ್ಕೊಟ್ಟಿದ್ದೀನಿ ಬ್ರೋ, ಇದೆಲ್ಲ ರೆಸಾರ್ಟ್ ಎಲ್ಲ. ಇವಾಗ ನಾವು ತಿಂಡಿ ತಿನ್ಬೇಕಲ್ಲ, ಸೊ ನಾವು ತಿಂಡಿ ತಿನ್ನೋ ಹೋಗ್ತಾ ಇದೀವಿ. ಅಲ್ಲಿವರೆಗೂ ನೀವು ಹೋಗಿ ತಿಂಡಿ ತಿನ್ಕೊಂಬನ್ನಿ. ನೋಡಿ ಇಲ್ಲಿ ಬ್ರೆಡ್ ಬಟರ್ ತಿಂತಿದ್ದಾರೆ. ಇವ್ರೇನಂದ್ರೆ ಇವರೆಲ್ಲ ಮನೇಲಿ ಅನ್ನ ತಿನ್ನಲ್ಲ, ಇವ್ರೇನಂದ್ರೆ ಬ್ರೆಡ್ ಬಟರ್ ಮಾತ್ರ ತಿನ್ನೋದು. ಇವರೆಲ್ಲ ಬ್ರಿಟಿಷ್ ಕಾಲದ ಬ್ರಿಟಿಷ್ ಕಾಲದ ಹುಟ್ಟಿದ್ದಾರೆ ಇವರೆಲ್ಲ.
ಬ್ರಷ್ ಮಾಡಿ ಬೆಳೆದಿರೋದು.
ಅಂಥವರಿಗೆ
ನೋಡಿ, ಹೇಳೋದು ಹೇಳ್ಬಿಟ್ಟು ಇವರೇ ಬಾಯ್.
ಒಂದು ನಿಮಿಷ, ಹಂಗಂತ ನನ್ನ ಇಂಟ್ರೊಡಕ್ಷನ್ ಮಾಡ್ಕೊಂಡಿದ್ದೆ ನಾನು ಇದುವರೆಗೆ ಎಲ್ಲರನ್ನೂ ಮಾಡ್ಕೊಟ್ಟಿದ್ದೀನಿ.
ಹ್ಮ್
ಸುಮ್ಮನೆ ಸಾಕು ಸಾಕು, ಸುಮ್ಮನೆ. My name is Rakesh. Sorry, ನಾವು ಕನ್ನಡ ಕನ್ನಡದಾಗ ಹೇಳಿದ್ದೀನಿ. ನನ್ನ ಹೆಸರು ರಾಕೇಶ್ ಎರೇಳಿ ಕೃಷ್ಣೇಗೌಡ. ಗಾಯ್ಸ್ ಇವಾಗ ಹೊರಟಿದ್ವಿ, ನಮ್ಮ ಗಾಡಿ ಬಂದಿದೆ. ಫಸ್ಟ್ ಎರ್ಟಿಗ ಬರುತ್ತೆ ಅಂತ ಹೇಳಿದ್ರು, ನೋಡಿ ಓಮಿನಿ ಕಳ್ಸವ್ರೆ. ಪರವಾಗಿಲ್ಲ, ಏನು ಮಾಡಂಗಿಲ್ಲ, ಅಡ್ಜಸ್ಟ್ ಮಾಡ್ಕೊ ಹೋಗೋಣ.
Kidnap car kidnap
kidnap car ನಮ್ಮ ಪಿಟ್ ನಮ್ಮ ಟಿಪಿಕಲ್ ಬ್ರೋ ಅವ್ರ ಕಿಡ್ನಾಪ್ ಕಾರ್ ಇದು. Wow super. ಮೂರು ಜನ ಕಿಡ್ನಾಪ್ ಆದ್ರೆ ನಾಲ್ಕು ಜನ ಕಿಡ್ನಾಪ್ ಮಾಡ್ಬೋದು ಆರಾಮಾಗಿ.
ಹಾಯ್ ಫ್ರೆಂಡ್ಸ್,
ಹೇಳ್ದ ಇವನೇ ಇವನೇ ಹೇಳ್ದ.
ಹಾಯ್ ಫ್ರೆಂಡ್ಸ್, ಇವಾಗ ಹತ್ತತ್ರ ರಿವರ್ ರಾಫ್ಟಿಂಗ್ ಹತ್ರ ಬಂದಿದ್ದೀವಿ ಫ್ರೆಂಡ್ಸ್ ಅಂತ.
ರಾಕೇಶ್ ಅವರು ಕ್ಯಾಮ್ರಾದ ಸುಮ್ಮನೆ ಸೈಡ್ ವ್ಯೂ ನೋಡ್ತಿದ್ದಾರೆ ಫ್ರೆಂಡ್ಸ್.
ಕಿಡ್ನಾಪರ್ ಕರ್ಕೊಂಡು ಹೋಗ್ತಿದ್ದಾರೆ ಫ್ರೆಂಡ್ಸ್.
ಆಮೇಲೆ ನೋಡ್ತೀವಿ. ಶಿವ, ನಿಮ್ಗೆ ಎಕ್ಸ್ಪೀರಿಯನ್ಸ್ ಹೇಳಿ ಶಿವ.
ಏನ ಎಕ್ಸ್ಪೀರಿಯನ್ಸಾ?
ನೀವು ದಾಂಡೇಲಿ ಬಂದಿರೋ ಎಕ್ಸ್ಪೀರಿಯನ್ಸ್.
ದಾಂಡೇಲಿಗೆ ಇನ್ನೂ ಎಕ್ಸ್ಪೀರಿಯನ್ಸ್ ಮಾಡಕ್ಕೆ ಏನು ಮಾಡಿಲ್ಲ, ಇನ್ನೂ ಎಕ್ಸ್ಪೀರಿಯನ್ಸ್ ಮಾಡಕ್ಕೆ ಏನು ಮಾಡಿಲ್ಲ ಫ್ರೆಂಡ್ಸ್.
ಹಾಂ, ಇವಾಗ ಎಕ್ಸ್ಪೀರಿಯನ್ಸ್ ಮಾಡೋಕೋದೇ ಅಲ್ಲ ನೀವು.
ಈಗ ನೋ ಹೋಗ ಹೋಯ್ತಾ ಇದೀವಿ ನೋಡೋಕೆ.
ಒಂದು ನಿಮಿಷ, ನೀವು ಈಗ ರಿವರ್ ರಾಫ್ಟಿಂಗ್ ಮಾಡಕ್ ಹೋಗ್ತಿದ್ರಲ್ಲ, ಯಾವ ಥರ ನಿಮಗೆ ಎಕ್ಸ್ಪೀರಿಯನ್ಸ್ ಅಂದರೆ ಮೊದಲ ಕ್ಯೂರಿಯಾಸಿಟಿ ಯಾವ ಥರ ಇದೆ ನಿಮಗೆ, ಯಾವ ಥರ ಇರ್ಬೋದು, ಯಾವ ಥರ ಕ್ಯೂರಿಯಾಸಿಟಿ ಏನಿದೆ?
ಹಾಂ, ತುಂಬ ಎಕ್ಸೈಟ್ ಆಗಿದ್ದೀನಿ, ಯಾವ ಥರ ಇರ್ಬೋದು ಅಂತ ಒಂದು ಇಮ್ಯಾಜಿನಲ್ಲಿ ಇದ್ದೀನಿ.
ಹಾಂ, ಆಮೇಲೆ
ನೋಡೋಣ ಅಲ್ಲಿ ಹೋದ್ಮೇಲೆ ಹೇಗಿರುತ್ತೆ ಅಂತ.
ನೀವು ಇಲ್ಲಿ ಫಸ್ಟ್ ಟೈಮ್ ಬರ್ತಿರೋದಾ?
ಹೌದು, ನಾವು ಫಸ್ಟ್ ಟೈಮ್ ಬರ್ತಾ ಇರೋದು.
ನೀವು ನೀವು ಫ್ರೆಂಡ್ಸ್ ಇನ್ನೊಬ್ಬ ಸುನೀಲ್ ಅವ್ರ ಹತ್ರ ಮಾತಾಡ್ತಾನೆ ಬನ್ನಿ. ಸುನೀಲ್ ಅವರೇ,
ಬಾಯ್ ಬಾಯ್.
ಹಾಯ್ ಹೇಳ ಹಾಯ್ ಹೇಳಕ್ಕಿಂತ ಮತ್ತೆ ಬಾಯ್ ಮಾಡಿಬಿಟ್ಟಲ್ಲ
ಗ್ಲಾಸ್ ಬೇರೆ ಹಾಕಿದೆ ಕಳ್ಳ ಹೇಳಕ್ಕೆ.
ಆರ್ ಸಿ ಬಿ ಅವರೇ, ನಿಮ್ಮ ಅನಿಸಿಕೆ ಏನು?
ಹರ್ಷಿಬ್ ಅವರೇ.
ಕಹು ನಾ ಅಭಿಚಾಮಿ ಕಲೂ ನಾ ಅಪುಚಾಮಿ ಕಬೀನ ಪಚ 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 ಪಚ. Thank you.
ಆಮೇಲೆ ಈಗ ನಿಮ್ಮ ಓಮ್ನಿ ಕಾರ್ ಕೂತಿರೋ ಎಕ್ಸ್ಪೀರಿಯನ್ಸ್
ಫೋಟೋಗ್ರಾಫರಿಗೆ ಕಾಣ್ತಾ ಇಲ್ಲ ಎಲ್ಲಿ?
ಓಮಿನಿ ಇದು ಒಂದು ಓಮಿನಿ ಇದು ಒಂದು
ನೋಡಿ ನೋಡಿ ಸುನೀಲ್ ಅವರೇ, ಏನ್ ನೋಡ್ತಿದ್ರು ನೋಡಿ.
ಬಗ್ ನೋಡ್ತಿದ್ದಾರೆ ಸುನಿಲ್. ಬಗ್ ನೋಡೋದ್ರಲ್ಲಿ ಎಕ್ಸ್ಪರ್ಟ್ ನಮ್ ಸುನಿಲ್ ಅವರು. ಅದಕ್ಕೆ ನೋಡಿ ಎಷ್ಟೊಂದು ಬಗ್ತಾರೆ.
ಅಯ್ಯ ನೋಡ್ರಪ್ಪ ಇಲ್ಲಿ ಪುನೀತ್ ಪುನೀತ್ ಬಿದ್ನಲ್ಲಿ ಹೇಳು. ಅಡಿಲ್ಲ.
ಮೊಬೈಲ್ ತೆಗೀರಿ, ಮೊಬೈಲ್ ತೆಗೀರಿ. ಎಲ್ಲೋ.
ಅಲ್ಲಾಡ್ಬೇಡಿ ಯಾರು ಅಲ್ಲಾಡಿ.
ಏನ್ ಭಯ ಅದೈತಾ? ಎಂತದು ಇಲ್ಲ.
ಸರಿ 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 ಈ ಸತಿ ಹೋಗ್ಬೇಕು. ಇಲ್ವಾ ಇಲ್ವಾ ನಾ ಇಲ್ವಾ
ನನ್ನ ಮಗ ಇಲ್ಲಿ ಅಗಳ್ಕೊಂಡಿಲ್ಲ. ಓಕೆ,
ಆಯ್ತು ತಡಿ, ಅದೇ ಹೋಗುತ್ತೆ ತಡಿ.
ಈಗ ಈಗ ಹೊಡಿಲ್ಲ, ಈಗ ಹೊಡಿಲ್ಲ, ಈಗ ಹೊಡಿಲ್ಲ, ಈಗ ಈಗ ಹೊಡಿಲ್ಲ.
ಅದ ಸುನಿ ನನಗೆ ಹೊಡಿತಾ ಇದೀಯ ನಾವು ಬರಿಯ.
ಗೋವಾಟಿಗಳು ಹಿಂಗೆ ಸಿಂಗಲ್ ಸಿಂಗಲ್ ರೇಸ್ ಹಚ್ಚಿರಿ, ಸಿಂಗಲ್ ಸಿಂಗಲ್ ಗಾಡಿ ಕೊಡ್ತೀವಿ.
ಹಾಂ,
ಅಲ್ಲ, ಸ್ವಲ್ಪ ದೂರ ಹೋಯ್ತೀವಿ.
ನೀವು ಓಡಬೇಕು, ಓಡ್ದಂಗೆ ಅದು ಮಿಡಲ್ ಹೋಗುತ್ತೆ ಅದು.
ನೀನ್ ಎಲ್ಲಿ ಬಿಡ್ತಾನೆ ಇನ್ನೆಲ್ಲ ಹೋಗ್ತಿ?
ಬಿಟ್ಟಿದ್ದೀನಲ್ಲ, ಇಷ್ಟೇ ಇರೋದು ಅದು.
ಮತ್ತೆ ಇನ್ನೆಲ್ಲ ಹೋಗ್ತಿ? ಬರೀ ಇಲ್ಲೇ ಆಟ ಆಡೋದ?
ಅದು ನಿಂತ ಬಿಚ್ಚು.
ಅದು ಇದು ಇದು ಬಿಚ್ಚಾಕ್ ಬರಲ್ಲ, ಗಂಟೆ ಇದೆ.
ಹಾಂ,
ಅಲ್ಲ, ಇಲ್ಲೇ ಇಲ್ಲೇ ಆಟ ಆಡಕ.
ನೀವು ಓಡ್ಬೇಕಣ್ಣ, ಓಡ್ಬೇಕು.
ಓಡ್ರಿಲ್ಲ.
ನೀವು ಓಡದೆ ಇದ್ರೆ ಇಲ್ಲೇ ಹಿಂದೆ ಬರ್ತದೆ. ಹಾಂ ಹೋಗಿ ಆ ಸೈಡು, ಜಾಸ್ತಿ ದೂರ ಬಿಡೋಂಗಿಲ್ಲ ಅದನ್ನ. ಲಾಸ್ಟ್ ರೌಂಡ್ ಓಡಿ ಓಡಿ.
ಓಡ್ಲ ಈಗ.
ಓಡ್ತೀನಿ.
ಹಾಂ ಮತ್ತೆ ಹತ್ತಿ ಒಳಗೆ ಒಳಗೆ ಒಳಗೆ
ಪಂಚರ್ ಆಯ್ತಾ ನಡಿ. ವಿಕೆಟ್ ಇಲ್ಲ ನೀನೇ.
ಓಡಿ.
ಪುಡಿ ಗೊಜ್ಜೆ ನೀರು ಬರಿಯ ನಾವು, ಗೊಜ್ಜೆ ನೀರು ಮದ್ದಿಕೋದ ಸುನಿ. ಸತ್ರು ಬಿಡು, ಸತ್ರು ಬಿಡು. ಅಣ್ಣ ಎಳಕ ಎಳಕ ಎಳಕ.
ಅಣ್ಣ ಮೊಸಳೆ ಇದೆ, ಹೋಗ್ಬೇಡ.
ಹೊಡಿಯ ಅವನು ಹೊಡಿಯ, ನಮಗೆ ಬಿಟ್ಟಿಲ್ಲ ಹೊಡಿಯ.
ಅವ್ನು ಈ ಕಡೆ ತರ್ಕೊರಿ, ಈ ಕಡೆ ತರ್ಕೊರಿ, ಮೊಸಳೆ ಇದೆ ಅಣ್ಣ.
ಹೊಡಿಲ್ಲ ಹೊಡಿಲ್ಲ ಸುನಿ.
ಸರಿ ಸಾಕ ಸಾಕ, ಬನ್ನಿ.
ಈಗ ಗೊತ್ತಾತರ ತುಲ್ಲೆ. ಆ
ಹೊಡಿಬೇಡ ಹೊಡಿಬೇಡ.
ಹೆಂಗಿತ್ಲ ಅವರಕ್ಕೆ? ಅದು ಹೋಗಲ್ಲ ಅಲ್ವಾ?
ಮಜಾ. ಹಾಂ,
ಹೋಗಲ್ಲ ಅದು, ಹೋಗಲ್ಲ.
ಬಿಟ್ರು ಹೋಗುತ್ತೆ.
ಇವ್ರು ಬಿಡಲ್ಲ.
ಗಂಟ್ಲೊಳಗೆಲ್ಲ ಹೋಯ್ತೆ.
ಅಣ್ಣ.
ಹಂಗೆ ಹೊಡಿಬೇಕು ನಿಮಗೆ, ಹೊಡೆ ನೀವು ಹೊಡಿಲಿಲ್ಲ ಕರೆಕ್ಟ್ ನಮಗೆ.
ಬ್ರದರ್, ನಾವು ಕರಿತೀವಿ, ಹೋಗಿ ಬಂದ್ಬಿಡಿ. ಈ ಕಡೆ ಮೇಲೆ ಹೋಗಿ ಬೇಕಾದ್ರೆ, ಜಾಸ್ತಿ ಮೇಲೆ ಹೋಗ್ಬೇಡಿ, ಅಲ್ಲಿ ಕಲ್ಲಿದಾವೆ, ಕಲ್ ಕೆಲ ಕಲ್ ಹೋಗ್ರಿ.
ಹೋಲ ಫಸ್ಟು, ನಾವು ಸುಸ್ತಾ ಇದೀವಿ.
ಕೆಳಗೆ ಹೋಗ್ಬೇಡಣ, ಅದೆಲ್ಲ ಮೊಸಳೆ ಏರಿಯಾ ಅಂತ ಹೇಳ್ದೆ. ಮೂರು ಮೂರು ದಿನದ ಹಿಂದೆನ.
ಇದೇನು ತಗೋಗದ ಏನು? ಹಾಂ, ಓಯ್ ಬೇಡ, ಕೊಟ್ಬಿಡು, ಯಾಕ ಬಿದ್ರೆ ಸಿಗಂಗಿಲ್ಲ ಅಂತ.
ಇಟ್ಕೊಳ್ಳಿ ಇದ್ದವಂಗೆ. ಆ ಕಡೆ ಹೋಗ್ಬೇಡಿ, ಗೊಬ್ಬರ ಒಯ್ಯೋದಿಲ್ಲ. Brother, hi. ಕಲ್ಟಾಗ್ತೀವಿ ಕಲ್ಟಾಗ್ತೀವಿ.
ಬ್ರೋ.
ಬೋಲೋ ಸುಬಾ ಕೇಸರಿ ಹಾಸನ್ ಬಾಯ್ಸ್ಗೆ.
Okay, stop, stop. Get down, get down, get down, down. ಜೋರಾಗಿ ಹೊಡೀರಿ, ಕಾಲ್ನ ಹೊಡಿಬೇಕು.